BJP সরকারে আসবে, ট্যাংগোলা করে তুলে রাস্তায় ফেলবো, এই রাস্তায় ফেলবো, এই রাস্তায় ফেলবো।
ಸ್ನೇಹಿತರೆ, ಪಶ್ಚಿಮ ಬಂಗಾಳ ಹಾಗೆ BJP ಅಥವಾ ಎನ್ ಡಿ ಎ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಯಾವಾಗಲೂ ಕೂಡ ಹಾವು ಮುಂಗುಸಿನ ಸಂಬಂಧ ಅಂತಲೇ ಹೇಳಬಹುದು. ಯಾಕಂತ ಹೇಳಿದ್ರೆ ನರೇಂದ್ರ ಮೋದಿಯವರು ಅಂದರೆ ಅವರ ಸರ್ಕಾರ ದೆಹಲಿಯಲ್ಲಿ ಆಗಿರಬಹುದು, ಮಹಾರಾಷ್ಟ್ರದಲ್ಲಿ ಆಗಿರಬಹುದು, ಹಾಗೆ ಅನೇಕ ಭಾಗಗಳಲ್ಲಿ ಭರ್ಜರಿಯಾಗಿ ಗೆಲುವನ್ನು ದಾಖಲಿಸ್ತಾನೇ ಬಂತು. ಆದರೆ ನರೇಂದ್ರ ಮೋದಿಯವರನ್ನ ಕಟ್ಟಿ ಹಾಕಿದ್ದು ಅಥವಾ ನರೇಂದ್ರ ಮೋದಿಯ ಬಿಜೆಪಿಯನ್ನು ಕಟ್ಟಿ ಹಾಕಿದ್ದು ಪಶ್ಚಿಮ ಬಂಗಾಳದಲ್ಲಿ. ದೀದಿ ಎದುರು ಮೋದಿ ಆಟ ನಡೆಯಲ್ಲ ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇತ್ತು. ಈಗ ಅದರಂತೆ ಮತ್ತೆ BJP ಸರ್ಕಾರದ ವಿರುದ್ಧ ದೀದಿ ಗುಟುರು ಹಾಕಿದ್ದಾರೆ, ಮತ್ತೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಯಾವ ವಿಷಯಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು ಅಂತ ಅಂದ್ರೆ, ಪಶ್ಚಿಮ ಬಂಗಾಳದಲ್ಲಿ ಮುಂದಿನ ಚುನಾವಣೆಯಲ್ಲಿ BJP ಒಂದು ವೇಳೆ ಅಧಿಕಾರಕ್ಕೆ ಬಂತು ಅಂತ ಆದ್ರೆ, ಅಂದ್ರೆ ಪಶ್ಚಿಮ ಬಂಗಾಳದಲ್ಲೂ ಕೂಡ ಎಲೆಕ್ಷನ್ ನಡೀಲಿಕ್ಕಿದೆ, ಅಲ್ಲಿ ಏನಾದರೂ BJP ಗೆಲ್ತು ಅಂತ ಅಂದ್ರೆ ಟಿ ಎಂ ಸಿಯ ಎಲ್ಲಾ ಮುಸ್ಲಿಂ ಶಾಸಕರನ್ನ ವಿಧಾನಸಭೆಯಿಂದ ನಾವು ಹೊರ ಹಾಕ್ತೀವಿ, ಹೊರದಬ್ತೀವಿ, ಮನೆ ಕಳಿಸ್ತೀವಿ ಅಂತ ಹೇಳಿ ವಿಪಕ್ಷ ನಾಯಕ Suvendhu Adhikari ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಇದೀಗ Mamta Banerjee ಅವರ ಕೋಪಕ್ಕೆ ಕಾರಣವಾಗಿರುವಂಥದ್ದು. Mamta Banerjee ಸರ್ಕಾರ ಮುಸ್ಲಿಂ ಲೀಗ್ನ ಎರಡನೇ ಒಂದು ಆವೃತ್ತಿಯಂತೆ ವರ್ತಿಸ್ತಾ ಇದೆ. ಈ ಬಾರಿ ಬಂಗಾಳದ ಜನ ಮಮತಾ ಸರ್ಕಾರವನ್ನ ಕಿತ್ತು ಹಾಕಿ BJP ಸರ್ಕಾರವನ್ನ ಅಧಿಕಾರಕ್ಕೆ ತರ್ತಾರೆ. ನಮ್ಮ ಸರ್ಕಾರ ಬಂದ ತಕ್ಷಣ ಮುಸ್ಲಿಂ ಶಾಸಕರಿಗೆ ವಿಧಾನಸಭೆಗೆ ಬರ್ಲಿಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸುವೇಂದು ಹೇಳಿಕೆ ಅಂದ್ರೆ, ಇವರು ಕೊಟ್ಟಂತಹ ಹೇಳಿಕೆ ಬಗ್ಗೆ ಇದೀಗ Mamta Banerjee ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಜನಪ್ರತಿನಿಧಿಯಾಗಿ ಈ ರೀತಿಯಾಗಿ ಹೇಳಿಕೆ ನೀಡೋದು ಸರಿಯಲ್ಲ ಅಂತ ಹೇಳಿದೆ. ಇನ್ನು BJP ಅಲ್ಪಸಂಖ್ಯಾತರ ನಡೆಸಿಕೊಳ್ಳುವ ಬಗ್ಗೆ Mamta Banerjee ಅವರು ತಮ್ಮ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. Mamta Banerjee ಏನ್ ಹೇಳಿದಾರೆ ಅಂತಂದ್ರೆ, ನಕಲಿ ಹಿಂದೂ ಧರ್ಮ ಅಳವಡಿಕೆ ಬೇಡ ಅಂತ ಹೇಳಿ ಕಿಡಿಕಾರಿದ್ದಾರೆ. ಬಂಗಾಳ ಸದನದಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಿದ ಸಿ Mamta Banerjee, ರಾಜ್ಯದಲ್ಲಿ BJP ನಕಲಿ ಹಿಂದೂ ಧರ್ಮವನ್ನ ಆಮದು ಮಾಡಿಕೊಳ್ತಾ ಇದೆ. ಹಿಂದೂ ಧರ್ಮವನ್ನ ರಕ್ಷಿಸುವ ಹಕ್ಕು ನನಗಿದೆ, ಆದ್ರೆ ನೀವು ಅನುಸರಿಸ್ತಾ ಇರುವ ಆವೃತ್ತಿಯ ಹಿಂದೂ ಧರ್ಮವಲ್ಲ, ಹಿಂದೂ ಕಾರ್ಡ್ ಪ್ಲೇ ಮಾಡಬೇಡಿ ಅಂತ ಹೇಳಿದ್ದಾರೆ. ಹಾಗೆಯೇ ಕೇಸರಿ ಪಕ್ಷ ರಾಜ್ಯಕ್ಕೆ ನಕಲಿ ಹಿಂದೂ ಧರ್ಮವನ್ನ ಆಮದು ಮಾಡಿಕೊಳ್ತಾ ಇದೆ, BJP ನಾಗರಿಕರ ಹಕ್ಕುಗಳನ್ನ ದುರ್ಬಲಗೊಳಿಸ್ತಾ ಇದೆ. ನಿಮ್ಮ ಆಮದು ಮಾಡಿಕೊಂಡ ಹಿಂದೂ ಧರ್ಮವನ್ನ ವೇದಗಳು ಅಥವಾ ನಮ್ಮ ಋಷಿಗಳು ಕೂಡ ಬೆಂಬಲಿಸೋದಿಲ್ಲ. ನಾಗರಿಕರಾಗಿ ಮುಸ್ಲಿಮರ ಹಕ್ಕುಗಳನ್ನ ನೀವು ಹೇಗೆ ನಿರಾಕರಿಸಬಹುದು? ಇದು ವಂಚನೆ ಅಲ್ಲದೆ ಬೇರೇನೂ ಅಲ್ಲ, ನೀವು ನಕಲಿ ಹಿಂದೂ ಧರ್ಮವನ್ನ ಆಮದು ಮಾಡಿಕೊಳ್ತಾ ಇದ್ದೀರಿ ಅಂತ ಹೇಳಿ ಕಿಡಿಕಾರಿದ್ದಾರೆ. ಇನ್ನು ಹಿಂದೂ ಜನಸಂಖ್ಯೆಯಿಂದ TMC ಅಧಿಕಾರದಿಂದ ಹೊರಹಾಕಲ್ಪಡ್ತದೆ ಎಂಬ Suvendhu Adhikari ಅವರ ಹೇಳಿಕೆಗೆ Mamta Banerjee ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ.
সাম্প্রদায়িক পুলিশ, সাম্প্রদায়িক সরকার, Muslim League two, Muslim League two, Muslim League two.
উপড়ে ফেলবে বাংলার হিন্দু জনতা।
এবার দেখা যাচ্ছে বিধানসভায় আপনারা কিছু বললে অধ্যক্ষ একটা কড়া অবস্থান নেওয়ার পক্ষে।
পড়া না, বেপরোয়া, অসাংবিধানিক, ঔদ্ধত্য। এই কাজ কেজরিওয়াল করেছিল। বিজেন্দ্র গুপ্তা একা BJP র এমএলএ ছিলেন, বাইরে ফেলেছিলেন। আজকে বিজেন্দ্র গুপ্ত স্পিকার, বিমান ব্যানার্জিকে, Mamta Banerjee কে হারাবো। আর ওদের দলে যে কটা মুসলমান এমএলএ জিতে আসবে, BJP সরকারে আসবে, ট্যাংগোলা করে তুলে রাস্তায় ফেলবো, এই রাস্তায় ফেলবো, এই রাস্তায় ফেলবো, দশ মাস পরে এই রাস্তায় ফেলবো।